ये गम बहुत ही अफसोसनाक कि कश्मीर के अंदर जहां पर लोग घूमने के लिए जाते हैं और कश्मीर को हिंदुस्तान की जन्नत कहा जाता है, उस जन्नत की सैर करने के लिए लोग जाते हैं। तो इसी तरह बाईस तारीख को भी कुछ लोग अपने बच्चों के साथ, अपने फैमिलियों के साथ गए हुए थे। तो वहां पर कुछ शरपसंदों ने, वहशियों ने, दरिंदों ने, दहशतगर्दों ने दहशत फैलाई और मासूम लोगों की जानें ली। हम तमाम लोग जुम्मा जूनियर क्रिकेट क्लब की जानिब से, हम तमाम नौजवान और शहर इलकल के तमाम रहने वाले इसकी पुरजोर मुखालिफत करते हैं, मजम्मत करते हैं, कंडम करते हैं और हुकूमत से हम मांग करते हैं कि जिसने भी ये काम किया है, जिसने भी ये दहशतगर्दाना हमला किया है, मासूम लोगों की जिन्होंने जानें ली हैं, आप उनकी तफ्तीश करें। ये एक बहीमाना कत्ल है और इस कत्ल के पीछे जिस किसी का भी हाथ हो, इस दहशतगर्द फैलाने के पीछे जिस किसी का भी हाथ हो, आप उसे तफ्तीश करें, जांचें, जांच पड़ताल करें और उसकी खूब खबर लें। और हम यहाँ तक हुकूमत से मांग करते हैं कि आप उनको फांसी के फंदे पर चढ़ाकर उन मजलूम उन मजलूमीन के साथ में आप हो जाएं।
ಸರ್ಕಲ್ನಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ಸಹಧರ್ಮೀಯರೇ ಹಾಗೂ ನನ್ನ ಪ್ರೀತಿಯ ಇತರ ಧರ್ಮಿಗಳು, ಇವತ್ತು ನಾವಿಲ್ಲಿ ಸೇರುವ ಉದ್ದೇಶ ಏನಂದ್ರೆ, ಇಪ್ಪತ್ತೆರಡು ದಿನಾಂಕ ಇದೆ, ಏಪ್ರಿಲ್ ಇಪ್ಪತ್ತೆರಡರಂದು ಕಾಶ್ಮೀರದ ಕಾಶ್ಮೀರದ ಪುಲ್ವಾಮಾ ಕಾಶ್ಮೀರದ ಪುಲ್ವಾಮಾ ಈ ಊರಿಗೆ ಇನ್ನೊಂದು ಹೆಸರಿದೆ, ಏನಂದ್ರೆ ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ. ಯಾವ ಪ್ರದೇಶ? ಪಹಲ್ಗಾಮ್ಗೆ ಭಾರತದ ಒಂದು ಸ್ವರ್ಗ ಅಥವಾ ಸ್ವಿಟ್ಜರ್ಲ್ಯಾಂಡ್. ಜಗತ್ತಿನ ಸ್ವರ್ಗ ಅಂದ್ರೆ ನಾವು ಸ್ವಿಟ್ಜರ್ಲ್ಯಾಂಡ್ ಕರಿತೀವಿ, ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂದ್ರೆ ಪಹಲ್ಗಾಮ್ ಅಂತ ಕರಿತೀವಿ. ಇದು ಇಂಥ ಒಂದು ಸುಂದರವಾದ ಒಂದು ಅತಿ ಹೆಚ್ಚು ಏನು ಅತಿ ಹೆಚ್ಚು ಏನು ನಿಮ್ಗೆ ಪ್ರವಾಸಿಗರು ಸಿಗುವಂತಹ ಒಂದು ಅತಿ ಹೆಚ್ಚು ಪ್ರವಾಸೋದ್ಯಮದಿಂದ ಆ ಒಂದು ರಾಜ್ಯಕ್ಕೆ ವರಮಾನವನ್ನು ತಂದುಕೊಡುವಂತಹ ಒಂದು ಸ್ಥಳದಲ್ಲೇ ಇವೇನ್ ಘಟನೆ ಆಗಿದೆ, ಈ ಘಟನೆ ಆಗಿರುವುದನ್ನ ನೋಡ್ತಾ ಇದ್ರೆ ಆ ಒಂದು ರಾಜ್ಯದ ಒಂದು ಆರ್ಥಿಕ ಬೆನ್ನೆಲುಬನ್ನು ಮುರಿಯಲಿಕ್ಕೆ ಮಾಡಿದಂತಹ ಒಂದು ಷಡ್ಯಂತ್ರ ಪ್ರವಾಸೋದ್ಯಮ ಒಂದು ಕಾಶ್ಮೀರದ ಒಂದು ಏನ್ ಹೇಳ್ತೀವಿ ನಾವು ಇನ್ಕಮ್ ಸೋರ್ಸ್. ಪ್ರವಾಸೋದ್ಯಮ ಏನು ಕಾಶ್ಮೀರದ ಒಂದು ಇನ್ಕಮ್ ಸೋರ್ಸ್. ಆ ಇನ್ಕಮ್ ಸೋರ್ಸ್ ಅನ್ನ ಮುರಿದು ಅಲ್ಲಿರುವಂತಹ ಕಾಶ್ಮೀರಿಯರಿಗೆ ಒಂದು ಏನು ನಾವು ಎಕನಾಮಿಕಲ್ ಆ ಇದನ್ ಮಾಡ್ಬೇಕು, ಏನಂದ್ರೆ ದಾಳಿಯನ್ನು ಮಾಡಲಿಕ್ಕೆ ನಮ್ಮದೇ ಆದಂತಹ ಒಂದು ಆ, ಸರ್ಕಾರದ ಒಂದು ಭಾಗವಿರುವ ಆ, ಏನಂತೀವಿ ಆ, ಕೋಮು ದ್ವೇಷ ಹರಡುವಂತಹ ಒಂದು ಸರ್ಕಾರದ ಪರವಾಗಿರುವವರು ಮಾಡಿದಂತಹ ಕುತಂತ್ರವಾಗಿದೆ. ಇದು ಒಂದು ನಾವು ಬಹಳ ಆ, ಯೋಚನೆ ಮಾಡುವಂತ ವಿಷಯ ಏನಂತಂದ್ರೆ, ಆ ದಿನ ಯಾವುದೋ ಒಂದು ಪಹಲ್ಗಾಮ್ದಲ್ಲಿ ಒಂದು ದಿವಸ ಯಾವುದೇ ಒಬ್ಬ ಸೈನಿಕರು ನಿಯೋಜನೆ ಇರಲಿಲ್ಲ, ಯಾವುದೇ ಒಬ್ಬ ಪೊಲೀಸ್ ಪಡೆ ನಿಯೋಜನೆ ಇರಲಿಲ್ಲ. ಯಾಕೆ ಇರಲಿಲ್ಲ? ನಾವು ಬಹಳ ಯೋಚನೆ.
ಇರುವಂತಹ ಸರ್ವಧರ್ಮೀಯರಿಗೂ ಕೂಡ ನಮಸ್ಕಾರಗಳನ್ನು ಹೇಳುತ್ತಾ, ದೇಶ ಯಾವತ್ತೂ ಕೂಡ ಬಯಸದಂತಹ ಒಂದು ಸುದ್ದಿ ಕಾಶ್ಮೀರದಿಂದ ಬಿದ್ದಾಗ ಅದರ ಹಿಂದೆ ಧರ್ಮದ ಲೇಪನವನ್ನು ಹಚ್ಚಿ ಒಂದು ಒಂದು ಅಲ್ಪಸಂಖ್ಯಾತ ಸಮುದಾಯವನ್ನು ಆರೋಪಿ ಸ್ಥಾನದಲ್ಲಿರುವಂತಹ ಒಂದು ಪ್ರಯತ್ನ ಮತ್ತೊಂದು ಬದಿಯಲ್ಲಿ ನಡೆಯುತ್ತಿರುವಾಗಲೂ ಕೂಡ ಅಲ್ಪಸಂಖ್ಯಾತರಾದಂತಹ ನಾವೆಲ್ಲರೂ ಕೂಡ ಒಕ್ಕರಲಿನಿಂದ ಈ ದೇಶದ ಹಿತಾಸಕ್ತಿಯನ್ನು ಬಯಸಿ, ಈ ದೇಶದ ಪ್ರಜಾಪ್ರಭುತ್ವವನ್ನು ಗೌರವಿಸಿ, ಈ ದೇಶದಲ್ಲಿರುವ ಪ್ರತಿಯೋರ್ವ ನಾಗರಿಕನೂ ಕೂಡ ಸಮಾಧಾನ ನೆಮ್ಮದಿಯಿಂದ ಬದುಕಬೇಕಾದಂತಹ ಈ ರಾಷ್ಟ್ರದಲ್ಲಿ ಈ ರಾಷ್ಟ್ರದ ಶಾಂತಿ ಸುವ್ಯವಸ್ಥೆಯನ್ನು ಅಸ್ಥಿರತೆಗೆ ತಳ್ಳಿ ಹಾಕುವಂತಹ ಯಾವುದೇ ಶತ್ರುವಿರಲಿ ಅವನಿಗೆ ತಕ್ಕದೇ ಆದಂತಹ ಶಾಸ್ತಿಯಾಗಬೇಕು, ಅವನಿಗೆ ತಕ್ಕವಾದಂತಹ ಪಾಠವನ್ನು ಕಲಿಸಬೇಕು ಎಂಬ ಉದ್ದೇಶದಿಂದ ಇಳಕಲ್ನಲ್ಲಿರುವಂತಹ ನೌಜವಾನ್ಗಳೆಲ್ಲರೂ ಕೂಡ ಸೇರಿ ನಡೆಸುತ್ತಿರುವಂತಹ ಈ ಒಂದು ಕಾರ್ಯಕ್ರಮ. ಪ್ರೀತಿಯರೇ, ಪರಿಶುದ್ಧವಾದಂತಹ ಇಸ್ಲಾಂ ಯಾವತ್ತೂ ಕೂಡ ಯಾವೊಬ್ಬನಿಗೂ ಕೂಡ ನೋವನ್ನು, ಕಠಿಣವಾದಂತಹ ಯಾವುದೇ ತೊಂದರೆಗಳನ್ನು ಕೊಡಲು ಹೇಳ್ತಾ ಇಲ್ಲ. ಎಲ್ಲಿಯೂ ಕೂಡ ಪರಿಶುದ್ಧವಾದ ಇಸ್ಲಾಮಿನ ಸಂದೇಶಗಳನ್ನು, ಪ್ರವಾದಿವರ್ಯರ ಚರಿತ್ರೆಯನ್ನು ನೋಡುವಾಗ ಅದನ್ನು ನಮಗೆ ಕಾಣಲಿಕ್ಕೆ ಸಾಧ್ಯವಾಗುವುದು ಇಲ್ಲ. ಆದ್ದರಿಂದ ಈ ದೇಶ ಬಹುತರವಾದಂತಹ ಎಲ್ಲ ಧರ್ಮೀಯರು ಕೂಡ, ಎಲ್ಲ ಜಾತಿ, ಎಲ್ಲ ಪಕ್ಷಗಳು, ಎಲ್ಲ ರೀತಿಯಾದಂತಹ ಒಳ್ಳೆ ರೀತಿಯಲ್ಲಿ ಬದುಕುತ್ತಿರುವಂತಹ ಈ ರಾಷ್ಟ್ರದ ಶಾಂತಿಗೆ, ಸುವ್ಯವಸ್ಥೆಗೆ ಒಂದು ಸ್ವರ್ಗ ಎಂದು ಬಣ್ಣಿಸಿರುವಂತಹ ಕಾಶ್ಮೀರದಲ್ಲಿ ನೂರಾರು ಪ್ರವಾಸಿಗರು ಬರುವಂತಹ ಆ ಸ್ಥಳಕ್ಕೆ ಒಂದು ಸುರಕ್ಷಿತವಾದಂತಹ ಸುರಕ್ಷೆಯನ್ನು ಕೊಡಲು ವಿಫಲವಾದಂತಹ ಸರ್ಕಾರಗಳೊಂದಿಗೆ ಕೇಳಲಿಕ್ಕಿರುವುದು ಈ ದೇಶದ ಪ್ರತಿಯೋರ್ವರ ಸುರಕ್ಷತೆಯು ನಿಮ್ಮ ಕೈಯಲ್ಲಿದೆ. ಅಲ್ಲಿರುವಂತಹ ಯಾವುದೇ ರೀತಿಯಾದಂತಹ ತೊಂದರೆಗಳು ಬಂದಿದ್ದರೆ, ಅದರ ಹಿಂದಿರುವಂತಹ ಯಾವುದೇ ರೀತಿಯಾದಂತಹ ಅಜೆಂಡಾಗಳಿದ್ದರೆ ಕಠಿಣವಾದಂತಹ ಶಿಕ್ಷೆಗೆ ಅವರನ್ನೆಲ್ಲರನ್ನೂ ಕೂಡ ಗುರಿಪಡಿಸುವ ಮೂಲಕ ಈ ದೇಶ ಮತ್ತೊಮ್ಮೆಯೂ ಕೂಡ ಇಂತಹ ಈ ದೇಶ ಎಂದೆಲ್ಲ ವಿಶ್ವವೇ ಪಾಠವಾಗುವಂತಹ ರೀತಿಯಲ್ಲಿ ಅವರಿಗೆ ಪಾಠವನ್ನು ಕಲಿಸುವಂತಹ ಪ್ರಯತ್ನಗಳು ಈ ದೇಶದಲ್ಲಿರುವಂತಹ ಸರ್ಕಾರಗಳಿಂದ, ಇಲ್ಲಿರುವಂತಹ ಕಾನೂನು ಸುವ್ಯವಸ್ಥೆಗಳ ಮೂಲಕ ಮಾಡಬೇಕು ಎಂದು ಮಾತ್ರ ವಿನಂತಿಸಿಕೊಳ್ಳುತ್ತಾ ಮಾತುಗಳಿಗೆ ವಿರಾಮ. ವಾಖಿರು ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.